ನಮಸ್ಕಾರ ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ Halli Haida YouTube ಚಾನಲ್. ಆತ್ಮೀಯ ಗೆಳೆಯರೇ, ಇವತ್ತಿನ ಈ ವಿಡಿಯೋದಲ್ಲಿ ನೀವೇನಾದರೂ ಹೊಸ ಮನೆಯನ್ನು ಕಟ್ಟಿಸಿಕೊಳ್ಬೇಕೆಂಬ ಯೋಚನೆಯಲ್ಲಿದ್ದರೆ ಅಥವಾ ಈಗಾಗಲೇ ಮನೆಯನ್ನು ಪ್ರಾರಂಭ ಮಾಡಿ ಆ ಮನೆಗೆ ಬ್ಯಾಂಕುಗಳಿಂದ ಗೃಹ ಸಾಲವನ್ನು ಪಡಿಬೇಕಂತ ಯೋಚನೆ ಮಾಡ್ತಾ ಇದ್ದರೆ ಅಂಥವರಿಗೆ ಈ ವಿಡಿಯೋ ತುಂಬ ಸಹಾಯಕಾರಿ ಆಗ್ತಾ ಇದೆ. ಈಗಾಗಲೇ ಸಾಲ ಪಡೆಯುವ ಮುಂಚೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋದಲ್ಲಿ ನಿಮ್ಮ ಹೆಸರಲ್ಲಿ ಅಂದರೆ ಪುರುಷರ ಹೆಸರಲ್ಲಿ ಗೃಹ ಸಾಲವನ್ನು ಪಡೆದರೆ ಏನು ಲಾಭ, ಅಥವಾ ಮಹಿಳೆಯರ ಹೆಸರಲ್ಲಿ ಅಂದರೆ ನಿಮ್ಮ ಕುಟುಂಬದ ಮಹಿಳಾ ಸದಸ್ಯರ ಹೆಸರಿನಲ್ಲಿ ಗೃಹ ಸಾಲವನ್ನು ಪಡೆದರೆ ಯಾವ ರೀತಿಯಾದಂಥ ಲಾಭಗಳು ಸಿಗ್ತೈತಿ ಎಂಬುದರ ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಪ್ರತಿಯೊಬ್ಬರು ಮನೆಗಳನ್ನು ಕಟ್ಟುವಾಗ ಪುರುಷರ ಹೆಸರಲ್ಲೇ ಬ್ಯಾಂಕುಗಳಲ್ಲಿ ಗೃಹ ಸಾಲವನ್ನು ಮಾಡ್ತಾರೆ. ಇದರಿಂದ ನೀವು ಸರ್ಕಾರ ನೀಡುವಂಥ ಯೋಜನೆಗಳಾಗಿರ್ಬೋದು, ಬ್ಯಾಂಕುಗಳಿಂದ ಅನೇಕ ಬ್ಯಾಂಕುಗಳು ನೀಡುವಂಥ ಬಡ್ಡಿ ದರದಿಂತ ವಂಚಿತರಾಗ್ತಾ ಇದ್ದೀರಿ. ನೀವು ಮಹಿಳೆಯರ ಹೆಸರಲ್ಲಿ ನೀವೇನಾದರೂ ಗೃಹ ಸಾಲವನ್ನು ಪಡೆದರೆ ಯಾವ ಯಾವ ರೀತಿಯಾದಂಥ ಲಾಭಗಳ ನಿಮಗೆ ಸಿಗ್ತಾವೆ ಎಂಬುದರ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಮಹಿಳೆಯರ ಹೆಸರಲ್ಲಿ ನೀವೇನಾದರೂ ಗೃಹ ಸಾಲವನ್ನು ಪಡೆಯುವುದರಿಂದ ಏನೇನು ಲಾಭ ಸಿಗ್ತೈತೆ ಅಂತ ನೋಡುವುದಾದ್ರೆ, ಮಹಿಳೆಯರಿಗೆ ಇಂದ ಸರ್ಕಾರದಂತ್ರ ಹಲವು ರೀತಿಯಾದಂಥ ಸಾಲ ಸೌಲಭ್ಯಗಳು ಸಿಗ್ತಾ ಇರ್ತಾವೆ. ಅದು ನಿಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಅವರು ಸ್ವಂತ ಉದ್ಯಮ ಮಾಡ್ತನಂದರು, ಶಿಕ್ಷಣ ಮಾಡ್ತನಂದರು, ತರಬೇತಿಯನ್ನು ಪಡ್ಕೋತನಂದರು, ಇತ್ಯಾದಿ ಯಾವುದೇ ಕೆಲಸಗಳ ಕಾರ್ಯಗಳನ್ನು ಮಾಡ್ತಾನಂದರು ಅವರಿಗೆ ಸರ್ಕಾರದಿಂತ್ರ ಹಲವಾರು ಯೋಜನೆಗಳ ಹಲವಾರು ಯೋಜನೆಗಳದಾವ. ಅದರಿಂತ್ರ ಅವರಿಗೆ ಸಾಲ ಸೌಲಭ್ಯವನ್ನು ಕೂಡ ಸರ್ಕಾರ ಒದಗಿಸಿಕೊಡ್ತಾ ಇದೆ. ಅದೇ ರೀತಿ ವಿವಿಧ ಕ್ಷೇತ್ರಗಳಲ್ಲಿ ಮಹಿಳೆಯರಿಗೆ ಮೀಸಲಾತಿಯನ್ನು ಕೂಡ ಸರ್ಕಾರ ಇಟ್ಟಿದೆ. ಅದೇ ರೀತಿ ಕೆಲವು ರಿಯಾಯಿತಿಗಳನ್ನು ಕೂಡ ಅವರಿಗೆ ನೀಡ್ತಾ ಇದೆ. ಇನ್ನು ಮಹಿಳೆಯರು ಅಭಿವೃದ್ಧಿ ಆಗಬೇಕಂತ ಹೇಳಿ, ಅಂದರೆ ಮಹಿಳಾ ವರ್ಗ ಅಭಿವೃದ್ಧಿ ಆಗ್ಬೇಕಂತ ಹೇಳಿ ಕೆಲವೊಂದಿಷ್ಟು ಖಾಸಗಿ ಬ್ಯಾಂಕ್ಗಳಾಗಿರ್ಬೋದು, ಹಣಕಾಸು ಸಂಸ್ಥೆಗಳು ಕೂಡ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಮಹಿಳೆಯರಿಗೆ ಸಾಲ ಸೌಲಭ್ಯವನ್ನು ನೀಡ್ತಾ ಇರ್ತಾವೆ. ಅದೇ ರೀತಿ ನೀವೇನಾದರೂ ಮಹಿಳೆಯರ ಹೆಸರಲ್ಲಿ ಗೃಹ ಸಾಲವನ್ನು ಪಡೆದರೆ ಏನು ಲಾಭ ಎಂಬುದನ್ನು ನೋಡುವುದಾದರೆ, ಇಂದು ಪುರುಷರಿಗೆ ಹೋಲಿಸಿದರೆ ಸುಮಾರು zero point zero five percentage ಹಿಡಿದ ಜೀರೋ ಪಾಯಿಂಟ್ ಹತ್ತು ಪರ್ಸೆಂಟೇಜ್ನಷ್ಟು ಕಡಿಮೆ ಬಡ್ಡಿಯಲ್ಲಿ ಸಾಲ ಸೌಲಭ್ಯ ಸಿಗ್ತಾ ಇದೆ. ಅಂದರೆ ಮಹಿಳೆಯರಿಗೆ ಪುರುಷರಿಗಿಂತ ಜೀರೋ ಪಾಯಿಂಟ್ ಹತ್ತು ಪರ್ಸೆಂಟೇಜ್ಗಿಂತಲೂ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಸಿಗ್ತಾ ಇದೆ. ಇದರಿಂದ ನಿಮ್ಮ ಬಡ್ಡಿಯನ್ನು ಉಳಿತಾಯ ಮಾಡ್ಕೋಬೋದು ನೀವು. ನಿಮ್ಮ ಕುಟುಂಬದ ಮಹಿಳಾ ಸದಸ್ಯರು, ನಿಮ್ಮ ಹೆಂಡತಿ ಆಗಿರ್ಬೋದು, ನಿಮ್ಮ ತಾಯಿಯವರ ಹೆಸರಲ್ಲಿ ಬ್ಯಾಂಕುಗಳಲ್ಲಿ ಸಾಲವನ್ನು ಪಡೆಯುವುದರಿಂದ ಇದು ಬ್ಯಾಂಕ್ನಿಂದ ಬ್ಯಾಂಕಿನ ವಿಭಿನ್ನವಾಗಿರ್ತದೆ. ಯಾಕಂದ್ರೆ ಕೆಲವೊಂದಿಷ್ಟು ಬ್ಯಾಂಕ್ಗಳಲ್ಲಿ ಬಡ್ಡಿ ದರ ಸ್ವಲ್ಪ ಹೆಚ್ಚಿರ್ಬೋದು, ಸ್ವಲ್ಪ ಕಡಿಮೆ ಇರ್ಬೋದು. ಎಸ್ ಬಿ ಐನಲ್ಲಿ ನೋಡುವುದಾದ್ರೆ ನೀವೇನಾದರೂ ಅಂದ್ರೆ ಪುರುಷರು ಏನಾದರೂ ಗೃಹ ಸಾಲವನ್ನು ಪಡೆಯುವುದಾದ್ರೆ ಒಂಬತ್ತು ಪಾಯಿಂಟ್ ಹದಿನೈದು ಒನ್ ಫೈವ್ ಪರ್ಸೆಂಟೇಜ್ ಮೇಲ್ಪಟ್ಟು ಬಡ್ಡಿ ದರವನ್ನು ವಿಧಿಸ್ತಾರೆ.
ಏನಾದರೂ ಪುರುಷರ ಹೆಸರಲ್ಲಿ ಗೃಹ ಸಾಲವನ್ನು ಪಡೆದ್ರೆ. ಅದೇ ನೀವೇನಾದರೂ ನಿಮ್ಮ ಪತ್ನಿ ಅಂದರೆ ನಿಮ್ಮ ಹೆಂಡತಿ ಅಥವಾ ನಿಮ್ಮ ತಾಯಿ ಅಥವಾ ನಿಮ್ಮ ಮನೆಯ ಯಾರೋ ಮಹಿಳಾ ವರ್ಗದವರ ಹೆಸರಲ್ಲಿ ಸಾಲವನ್ನು ಪಡ್ಕೊಂಡ್ರೆ ನಿಮಗೆ ಒಂಬತ್ತು ಪಾಯಿಂಟ್ ಹತ್ತು ಪರ್ಸೆಂಟೇಜ್ ಬಡ್ಡಿ ದರ ವಿಧಿಸ್ತಾರೆ. ಅದೇ ರೀತಿ ನೀವೇನಾದರೂ ಸೆಂಟ್ರಲ್ ಬ್ಯಾಂಕ್ನಲ್ಲಿ ಗೃಹ ಸಾಲವನ್ನು ಪಡೆದುಕೊಳ್ಳುವುದಾದ್ರೆ ಪುರುಷರಿಗೆ ಎಂಟು ಪಾಯಿಂಟ್ ಐದು ಪರ್ಸೆಂಟೇಜ್ ದಿಂತ್ರ ಒಂಬತ್ತು ಪಾಯಿಂಟ್ ಐದು ಪರ್ಸೆಂಟೇಜ್ವರೆಗೆ ಬಡ್ಡಿ ದರವನ್ನು ವಿಧಿಸ್ತಾರೆ. ಅದೇ ರೀತಿ ನೀವೇನಾದರೂ ಮಹಿಳೆಯರ ಹೆಸರಲ್ಲಿ ಗೃಹ ಸಾಲವನ್ನು ಪಡ್ಕೊಂಡ್ರೆ ಎಂಟು ಪಾಯಿಂಟ್ ಮೂವತ್ತೈದು ಪರ್ಸೆಂಟೇಜ್ ಹಿಡಿದ ಒಂಬತ್ತು ಪಾಯಿಂಟ್ ಇಪ್ಪತ್ತೈದು ಪರ್ಸೆಂಟೇಜ್ವರೆಗೂ ಬಡ್ಡಿ ದರವನ್ನು ವಿಧಿಸ್ತಾರೆ. ಅದೇ ರೀತಿ ಹೀಗೆ ಕೆಲವೊಂದು ಬ್ಯಾಂಕ್ಗಳಲ್ಲಿ ಮಹಿಳೆಯರಿಗೆ ವಿಶೇಷವಾದಂಥ ರಿಯಾಯಿತಿಯನ್ನು ಕೂಡ ನೀಡಿದ್ದಾರೆ. ಇನ್ನು ಸರ್ಕಾರದ ಯೋಜನೆ ಒಳಗೆ ಬರುವುದಾದ್ರೆ ಪಿ ಎಮ್ ಆವಾಸ್ ಯೋಜನೆ, ಇದು ಮಹಿಳೆಯರಿಗೆ ಗರಿಷ್ಠ ಸಬ್ಸಿಡಿಯನ್ನು ನೀಡುವಂಥ ಯೋಜನೆ ಆಗಿರ್ತೈತಿ. ಈ ಯೋಜನೆ ಅಡಿಯಲ್ಲಿ ನೀವೇನಾದರೂ ಮಹಿಳೆಯರ ಹೆಸರಲ್ಲಿ ಅರ್ಜಿಯನ್ನು ಹಾಕಿ ಗೃಹ ಸಾಲವನ್ನು ಪಡ್ಕೊಳ್ಬೇಕಂತ ಯೋಚನೆ ಮಾಡಿದ್ರಂದ್ರೆ ಇದು ಬೆಸ್ಟ್ ಸ್ಕೀಮ್ ಅಂತಲೇ ಹೇಳ್ಬೋದು. ಮತ್ತು ನೀವೇನಾದರೂ ಮನೆ ಖರೀದಿ ಮಾಡುವಾಗ ಮಹಿಳಾ ಮಹಿಳೆಯರ ಹೆಸರಲ್ಲಿ ಏನಾದರೂ ಗೃಹ ಸಾಲವನ್ನು ಪಡೆದ್ರೆ ಇದರಿಂದ ಪುರುಷರ ಸಾಲ ಸ ಪುರುಷರಿಗಿಂತ ಮಹಿಳೆಯರು ಪಡೆಯುವಂಥ ಸಾಲದ ಮೇಲೆ ಸ್ಟ್ಯಾಂಪ್ ಡ್ಯೂಟಿ ಸಹ ಕಡಿಮೆ ಇರ್ತೈತಿ. ಅದೇ ರೀತಿ ಮಹಿಳೆಯರಿಗೆ ಕೆಲವೊಂದಿಷ್ಟು ಬ್ಯಾಂಕ್ಗಳು ಏನು ಮಾಡ್ತಾವಂದ್ರೆ ಅವರು ಸುಲಭವಾಗಿ ಕಂತುಗಳನ್ನು ಕಟ್ಟಲಿ ಅನ್ನೋ ಕಾರಣಕ್ಕೆ ದೀರ್ಘಾವಧಿಯ ಗೃಹ ಸಾಲವನ್ನು ಕೂಡ ನೀಡ್ತಾದಾವ. ಇವು ಅನೇಕ ರೀತಿಯಾದಂಥ ಲಾಭಗಳು ನೀವು ಮಹಿಳೆಯರ ಹೆಸರಲ್ಲಿ ಗೃಹ ಸಾಲವನ್ನು ಪಡೆಯುವುದರಿಂದ ನಿಮಗೆ ಸಿಗ್ತಾವೆ. ಇನ್ನು ಪಿ ಎಮ್ ಆವಾಸ್ ಯೋಜನೆ ಬಗ್ಗೆ ನೋಡೋದಾದ್ರೆ ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ನೀವೇನಾದರೂ ಮನೆಗಳನ್ನು ಕಟ್ಟಿಸ್ಕೊಳ್ಬೇಕಂತೇಳಿ ವಿಚಾರ ಮಾಡಿದ್ರಿ ಅಂದ್ರೆ ಅಂಥವರಿಗೆ ಈ ಯೋಜನೆ ತುಂಬ ಉಪಯುಕ್ತವಾಗಿಂಥ ಯೋಜನೆ ಆಗಿರ್ತೈತಿ. ನೀವು ಈ ಯೋಜನೆಯ ಫಲಾನುಭವಿ ಆಗಬೇಕಾಗಿತ್ತಂದ್ರೆ ನಿಮ್ಮ ವಾರ್ಷಿಕ ಆದಾಯ ಆರು ಲಕ್ಷಕ್ಕಿಂತ ಕಡಿಮೆ ಇರಬೇಕಾಕತಿ. ಅಂಥವ್ರು ಈ ಯೋಜನೆ ಒಳಗೆ ಅರ್ಜ ಅರ್ಜಿಯನ್ನು ಹಾಕಿ ಮನೆಯನ್ನು ಕಟ್ಕೊಳ್ಬೋದು. ಈ ಯೋಜನೆ ಅಡಿಯಲ್ಲಿ ನಿಮಗೆ ಬ್ಯಾಂಕ್ನಿಂದ ಲೋನ್ ಸಹ ಅಂದ್ರೆ ಲೋನ್ ಸಹ ಸಿಗ್ತೈತಿ ಮತ್ತು ಸಬ್ಸಿಡಿ ಕೂಡ, ಗರಿಷ್ಠ ಸಬ್ಸಿಡಿ ಕೂಡ ಸಿಗ್ತೈತಿ. ಇದು ಸಾಮಾನ್ಯವಾಗಿ ನಿಮ್ಮ ಹೋಮ್ ಲೋನ್ಕ್ಕಿಂತ ಏಟ್ ಪಾಯಿಂಟ್ ಫೈವ್ ಪ್ರತಿಶತ ಬಡ್ಡಿ ದರವನ್ನು ಹೊಂದಿರ್ತೈತಿ. ಅಂದ್ರೆ ನೀವು ನಾರ್ಮಲಾಗಿ ಪಡೆಯುವ ಗೃಹ ಸಾಲಕ್ಕಿಂತಲೂ ಬಡ್ಡಿ ದರ ಇದು ಕಡಿಮೆ ಇರ್ತೈತಿ. ಅದೇ ರೀತಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಒಳಗೆ ಆರು ಪಾಯಿಂಟ್ ಐದು ಪರ್ಸೆಂಟೇಜ್ ಬಡ್ಡಿ ದರವನ್ನು ದರದಲ್ಲಿ ಸಬ್ಸಿಡಿ ಕೂಡ ದೊರಕ್ತೈತಿ. ನೋಡ್ಬೋದು ಇಲ್ಲಿ ನೀವು Home loan ಪಡೆದ್ರೆ ಎಂಟು ಪಾಯಿಂಟ್ ಐದು ಪ್ರತಿಶತ ಬಡ್ಡಿ ದರ ಇರ್ತೈತಿ. ಅದೇ ನೀವೇನಾದರೂ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಒಳಗೆ ಪಡೆದ್ರೆ ಅಂದ್ರೆ ಆರು ಪಾಯಿಂಟ್ ಐದು ಪರ್ಸೆಂಟೇಜ್ ಬಡ್ಡಿ ದರದಲ್ಲಿ ನಿಮಗೆ ಗೃಹ ಸಾಲವನ್ನು ನೀಡ್ತಾರೆ.
ಇನ್ನು ಈ ಯೋಜನೆಯನ್ನು ಈಗಾಗಲೇ ಅರ್ಜಿಗಳು ಪ್ರಾರಂಭ ಆಗಿದ್ದ ನೀವು ಆನ್ಲೈನ್ ಮೂಲಕವೂ ಅರ್ಜಿ ಹಾಕಬೇಕು ಅಥವಾ ಆಫ್ಲೈನ್ ಮೂಲಕವೂ ಅರ್ಜಿ ಹಾಕ್ಬೋದು. ಅದನ್ನು ಯಾವ ರೀತಿ ಅರ್ಜಿ ಹಾಕುವುದು ಎಂಬುದರ ಒಂದು ಸಂಪೂರ್ಣವಾದಂಥ ವಿಡಿಯೋನ ಮುಂದಿನ ದಿನಮಾನಗಳಲ್ಲಿ ನಾನು ಮಾಡಿಬಿಡ್ತೀನಿ. ಅದೇ ರೀತಿ ಈ ಯೋಜನೆ ಒಳಗೆ ಅರ್ಜಿ ಹಾಕಕ್ಕೆ ಇಪ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಮೂವತ್ತೊಂದರ ಕೂಡ ವರೆಗೂ ಕೂಡ ವಿಸ್ತರಣೆ ಮಾಡಿದ್ದಾರೆ. ಒಂದು ವೇಳೆ ಯಾವುದೇ ರೀತಿಯಾದಂಥ ಲೋನನ್ನು, ಅಂದರೆ ನೀವು ಹೋಮ್ ಲೋನನ್ನು ತೆಗೆದುಕೊಳ್ಳುವಾಗ ನಿಮ್ಮದೇನಾದರೂ ಎಲ್ಲ ಡಾಕ್ಯುಮೆಂಟ್ಗಳು ಸರಿಯಾಗಿದ್ದರೆ ನಿಮಗೆ ಲೋನನ್ನು ಕೊಡುವುದಕ್ಕೆ ಯಾವುದಾದ್ರೂ ಬ್ಯಾಂಕ್ಗಳು ನಿರ್ಲಕ್ಷ್ಯ ಮಾಡಿದರೆ ಅಂಥವ್ರ ವಿರುದ್ಧ ನೀವು ದೂರನ್ನು ಕೂಡ ದಾಖಲು ಮಾಡ್ಬೋದು. ಇವತ್ತಿನ ಇದು ವಿಶೇಷವಾದಂಥ ವಿಡಿಯೋ ಆಗಿರ್ತೈತಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ. ಅದೇ ರೀತಿ ಈ ವಿಡಿಯೋನ ಯಾರಾದರೂ ನಿಮ್ಮ ಕುಟುಂಬದ ಸದಸ್ಯರು ಅಥವಾ ನಿಮ್ಮ ಗೆಳೆಯರ ವರ್ಗದವರು ಯಾರಾದರೂ ಹೊಸ ಮನೆಗಳನ್ನು ಕಟ್ಟಿಸಿಕೊಳ್ಳುವ ಯೋಚನೆಯಲ್ಲಿದ್ದರೆ, ಗೃಹ ಸಾಲವನ್ನು ಪಡೆದುಕೊಳ್ಬೇಕೆಂಬ ಆಲೋಚನೆಯಲ್ಲಿದ್ದರೆ ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿರಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.